Hi friends, welcome back to my channel Geethamanju ಗುಬ್ಬಿಗೂಡು ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇದೇನಪ್ಪ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದಂಗೆ ಯಾವುದೋ ಟ್ರಾವೆಲಿಂಗ್ ವಿಡಿಯೋ ಹಾಕ್ತಿದ್ದಾರೆ ಅಂದ್ಕೊಂಡ್ರೆ, ಇದು ಬಂದು ಊಟಿಗೆ ಹೋಗಿದ್ದ ವಿಡಿಯೋ. ಇದು ತುಂಬ ದಿನಗಳ ನಂತರ ನಾನು ಈ ವಿಡಿಯೋನ ಶೇರ್ ಮಾಡ್ತಿದ್ದೀನಿ. ಅಂದರೆ ಶಾರ್ಟ್ಸ್ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಿದ್ದೆ, ಬಟ್ ಲಾಂಗ್ ವಿಡಿಯೋನ ಮಾಡೋಣ ಅಂತೇಳಿ ಮರ್ತುಬಿಟ್ಟಿದ್ದೆ. ವೀಡಿಯೋಸ್ ಎಲ್ಲ ತುಂಬ ಇನ್ನೂ ಕೆಲವೊಂದು ವೀಡಿಯೋಸ್ ಎಲ್ಲ ಮಿಸ್ ಆಗಿದೆ. ಬಟ್ ಇವತ್ತು ಹಾಗೆ ಮೊಬೈಲ್ ಚೆಕ್ ಮಾಡ್ತಿರ್ಬೇಕಾದ್ರೆ ತುಂಬ ಕೆಲವೊಂದು ವೀಡಿಯೋಸ್ ಹಾಗೆ ಇತ್ತು, ಅದು ಎಲ್ಲ ಇರೋದು ನಾನು ಮರ್ತುಬಿಟ್ಟಿದ್ದೆ ಆ್ಯಕ್ಚುಲಿ. ಇರಲಿ, ಒಂದು ವೀಡಿಯೋನ ಮಾಡಿಬಿಡೋಣ, ಇಲ್ಲಾಂದ್ರೆ ಹೀಗೆ ಒಂದೊಂದಾಗಿ ಮಿಸ್ ಆಗಿಬಿಡುತ್ತೆ ಅಂತೇಳಿ ಇವತ್ತು ಆ ವಿಡಿಯೋ ಮಾಡೋಣ ಅಂತ ಹೇಳಿ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಮಾಡಿದೆ. ಇದು ಲಾಸ್ಟು ಮಕ್ಕಳಿಗೆ ಸಮ್ಮರ್ ವೆಕೇಷನ್ ಇದ್ದಾಗ ಫ್ರೆಂಡ್ ಫ್ಯಾಮಿಲಿ ಮತ್ತು ನಮ್ಮ ಫ್ಯಾಮಿಲಿ ಬಂದು ಊಟಿಗೆ ಹೋಗಿದ್ವಿ. ಆ ಆ ವಿಡಿಯೋ ಇದು. ಇಲ್ಲಿ ಏನಂದರೆ ನಾವೊಂದು ರೆಂಟಿಗೆ ಕಾರ್ ಮಾಡಿಕೊಂಡು ಅವ್ರ ಫ್ಯಾಮಿಲಿ ಮತ್ತು ನಮ್ಮ ಫ್ಯಾಮಿಲಿ ಹೋಗಿದ್ವಿ. ಹೋಗ್ತಿದ್ದಂಗೆ ಅವರು ಡ್ರೈವರ್ ಬಂದು ಲಕ್ಕೀಲಿ ಇವ್ರ ಜೊತೆ ಕೆಲಸ ಮಾಡ್ತಿರಂತೆ ಮುಂಚೆ ನಮ್ಮ ಯಜಮಾನ್ರು ಮತ್ತು ಅವ್ರ ಫ್ರೆಂಡ್ ಇದ್ದಾರಲ್ಲ, ಗೊತ್ತಿರೋರೇನೆ ಸಿಕ್ಕಿದ್ರು. ಹಾಗಾಗಿ ಫ್ರೆಂಡೇ ಆಗಿದ್ದರಿಂದ ನಮಗೆ ತುಂಬ ಚೆನ್ನಾಗಿ ಎಲ್ಲ ಕಡೆ ಪ್ಲೇಸಸ್ ಆಗಿರ್ಬೋದು, ವೆಯ್ಟ್ ಮಾಡೋದಾಗಿರ್ಬೋದು, ಯಾವುದೇ ರೀತಿ ತೊಂದರೆ ಅನ್ನಿಸ್ಲಿಲ್ಲ. ಗೊತ್ತಿರೋರಾಗಿರೋದ್ರಿಂದ, ಗೊತ್ತಿರೋರು ಅನ್ನೋದಕ್ಕಿಂತ ಇವ್ರ ಜೊತೆ ಕೆಲಸ ಮಾಡಿದವ್ರೇನೆ, ಫ್ರೆಂಡೇನೆ. ನಮ್ಮ ಫ್ಯಾಮಿಲೀಲಿ ಬಂದು ನಾ ಹಸ್ಬೆಂಡು, ನಾನು, ಇಬ್ಬರು ಮಕ್ಕಳು ಮತ್ತು ಅವರು ಫ್ರೆಂಡು ಫ್ಯಾಮಿಲಿ ಬಂದು ಅವರಮ್ಮ, ಅವರು ಮಗಳು ಮತ್ತು ಗಂಡ ಹೆಂಡ್ತಿ, ಈ ಇಷ್ಟು ಜನ ಟೋಟಲಾಗಿ ಹೋಗಿದ್ವಿ. ಊಟಿ ಅಂದ್ರೇ ಎಲ್ಲರಿಗೂ ಇಷ್ಟ ಆಗೋದು ಅಲ್ಲಿನ ವೆದರು ಮತ್ತು ನೇಚರು ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ. ಇದು ಬಂದು ಎಂಟ್ರೆನ್ಸು ಹೋಗ್ತಿರ್ಬೇಕಾದ್ರೆ ಕೆಲವೊಂದು ಪ್ಲೇಸಸ್ ಹೇಗೆ ಅಂತ ಹೇಳಿದ್ರೆ, ನಾವು ಹೋಗ್ಬೇಕಾಗಿರೋ ತಲುಪಬೇಕಾಗಿರೋ ಪ್ಲೇಸ್ಗಿಂತ ಹೋಗ್ತಾ ದಾರಿಲೇ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಇದು ಹೋಗ್ತಾ ಇರಬೇಕಾದ್ರೆ ಸೈಡಲ್ಲಿ ಹಾಗೆ ಇಟ್ಕೊಂಡಿದ್ದು ವೀಡಿಯೋಸ್ಗಳು ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಆ ಕಡೆ ಫುಲ್ಲು ಏನಂದರೆ ಕಾಡಿನ ಮಧ್ಯ ಹೋಗೋದು, ಅದರಿಂದ ನೋಡೋದಕ್ಕೊಂಥರ. ಆಮ್ಯಾಗ ಹೋಗ್ತಾ ಕೆಲವೊಂದು ಅಂದರೆ ಜಾಸ್ತಿ ಅಂದರೆ ಆನೆಗಳು ಮತ್ತು ಜಿಂಕೆ ಈ ಥರ ಮಧ್ಯ ಮಧ್ಯ ಸಿಗ್ತಾಯಿದ್ವು. ಅದು ಬಿಟ್ಟರೆ ಬೇರೆ ಯಾವುದೂ ಅನಿಮಲ್ಸ್ ಕಾಣಲಿಲ್ಲ. ನೆಕ್ಸ್ಟ್ ಊಟಿಗೆ ಎಂಟರ್ ಆಗ್ತಿದ್ದಂಗೆ ಇದು ಬಂದು ಪೈನ್ ಫಾರೆಸ್ಟ್ ಅಂತ ಹೇಳ್ತಾರೆ. ಇಲ್ಲೆಲ್ಲ ತುಂಬ ಇನ್ನು ಒಳಗಡೆ ಹೋಗ್ಬೇಕು, ಅಲ್ಲೆಲ್ಲ ಪ್ಲೇ ಚೆನ್ನಾಗಿದೆ. ನಾವು ಜಸ್ಟ್ ಹಂಗೇನೆ ರೋಡ್ ಸೈಡ್ ಇದ್ದಿದ್ದಷ್ಟೇ ನೋಡ್ಕೊಂಡ್ವಿ, ಅಲ್ಲೇ ಫೋಟೋ ಶೂಟ್ ಮಾಡ್ಕೊಂಡು ಹೋದ್ವಿ. ಇಲ್ಲೆಲ್ಲ ತುಂಬಾ ಸಾಂಗ್ಸ್ಗೆಲ್ಲನೂ ಶೂಟಿಂಗ್ ಎಲ್ಲ ನಡೆದಿದೆಯಂತೆ.
ಹಾಗೆಯೇ ಇಲ್ಲಿ ಬಂದು ಜಿಂಕೆಗಳೆಲ್ಲ ಇರೋದು ಅದು. ಇದು ಬಂದು ಇನ್ನು ಊಟಿಗೆ ಎಂಟರ್ ಆಗೋಕ್ಕೂ ಇಂತ ಹಿಂದೆನೇ ಮಧುಮಲೈ ಅಂತೇನೋ ಬರುತ್ತೆ ಫಾರೆಸ್ಟ್ ಅಂತ, ಅಲ್ಲಿನ ವ್ಯೂ ಇದು ಬಂದು. ಹೇಗೆ ಅಂತ ಅಂದರೆ ನೋಡಿ, ನಾವು ಮೋಡನೇ ಕೆಳಗಡೆ ಇದೆ, ನಾವೇ ಮೋಡದ ಮೇಲೆ <laughs> ಹೋಗ್ತಿದ್ದೀವೇನೋ ಅನ್ನೋ ಥರ ಫೀಲ್ ಆಗುತ್ತೆ. ತುಂಬ ಒಂಥರ ಫಾಗೆಲ್ಲ ಬೀಳ್ತಿದ್ದಿದ್ದರಿಂದ ಅಲ್ಲಿ ಆಲ್ ಟೈಮ್ ಏನು ಎಲ್ಲ ಟೈಮಲ್ಲೆಲ್ಲ ಆಲ್ಮೋಸ್ಟು ಕೂಲಿಂಗ್ ಆಗೇ ಇರುತ್ತೆ. ಹೋಗ್ತಾ ಹಾಗೇ ಅಲ್ಲಿ ಒಂದು ಕಡೆ ಇದು ಟೀ ಎಸ್ಟೇಟ್ ಇತ್ತು. ಅಲ್ಲೆಲ್ಲ ತುಂಬ ಜನ ಗಾಡಿಗಳ ಸೈಡ್ಗೆ ಹಾಕಿ ಫೋಟೋ ಶೂಟೆಲ್ಲ ಮಾಡ್ತಿದ್ರು. ನಾವೂ ಗಾಡಿನ ನಿಲ್ಲಿಸ್ಬಿಟ್ಟು ನಾವು ಸ್ವಲ್ಪ ಅಲ್ಲೆಲ್ಲ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಸ್ವಲ್ಪ ಫೋಟೋಶೂಟ್ ಮಾಡ್ದೋ. ನೋಡಿ, ನೋಡೋದಕ್ಕೆ ವ್ಯೂ ಎಷ್ಟು ಸಖತ್ತಾಗಿ ಕಾಣಿಸ್ತೈತೆ. ತುಂಬಾ ಅಂದರೆ ನಮಗಂತೂ ಇದು ಎಂಟ್ರೆನ್ಸಲ್ಲೇ ತುಂಬ ಹೋಗ್ಬೇಕಾದ್ರೇ ತುಂಬ ಖುಷಿ ಆಗೋಯಿತು. ತುಂಬ ವೀಡಿಯೋಸ್ ಎಲ್ಲ ಮಿಸ್ ಆಗಿದೆ, ಆದ್ದರಿಂದ ಸ್ವಲ್ಪ ಫೋಟೋಸ್ನ ಆ್ಯಡ್ ಮಾಡಿದ್ದೀನಿ. ವೀಡಿಯೋಸ್ ಎಷ್ಟಿದೆ ಅಷ್ಟು ಮಾತ್ರ ಆ್ಯಡ್ ಮಾಡಿದ್ದೀನಿ. ಹೀಗೇ ಎಸ್ಟೇಟ್ ಒಳಗಡೆ ಟೀ ಎಸ್ಟೇಟಲ್ಲೆಲ್ಲ ಸ್ವಲ್ಪ ಫೋಟೋಶೂಟೆಲ್ಲ ಮಾಡ್ಕೊಂಡ್ವಿ. ಹಾಗೆ ಇದು ಇದೊಂದು ಕೆಲವೊಂದು ವೀಡಿಯೋನ ನಾನು ಶಾರ್ಟ್ಸಲ್ಲಿ ಕೂಡ ಹಾಕಿದ್ದೆ. ಇದು ಬಂದು ತುಂಬ ಶಾರ್ಟ್ಸಲ್ಲಿ ಹಾಕಿದ್ದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಆ ಫಾಗ್ ಬೀಳ್ತಿದ್ದಿದ್ದು, ಆ ಗ್ರೀನಿಶ್ ಅದೆಲ್ಲ ತುಂಬ ಒಂಥರ ಚೆನ್ನಾಗಿ ಕಾಣಿಸ್ತಿತ್ತು. ನೆಕ್ಸ್ಟ್ ಅಲ್ಲಿಂದ ಮುಂದೆ ಹೋಗಿದ್ದು ಬಂದು ದೊಡ್ಡ ಬೆಟ್ಟ ಅಂತ ಹೇಳ್ತಾರೆ. ಸಾರಿ, ಆ ವಿಡಿಯೋ ಮಿ ಸ್ವಲ್ಪನೇ ಮಾಡಿದ್ದೀನಿ, ಇದು ಕರೆಕ್ಟು. ಇದು ಅಲ್ಲಿಂದ ಬಂದು ದೊಡ್ಡ ಬೆಟ್ಟ ಪೀಕ್ ಅಂತ ಎಲ್ಲ ಹೇಳ್ತಾರೆ. ಅದು ತುಂಬ ದಿನ ನಂತರ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಿರೋದ್ರಿಂದ ಕೆಲವೊಂದು ನಾನು ಮರ್ತುಬಿಟ್ಟಿದ್ದೀನಿ. ಓಕೆ, ಅಲ್ಲಿ ತುಂಬಾ ವಿಸಿಟಿಂಗ್ ಒಂದು ಇಂಪಾರ್ಟೆಂಟು ಪ್ಲೇಸಸ್ ಅಂದರೆ ಒಂದು ಎಲ್ಲ ಪ್ಲೇಸು ಆಲ್ಮೋಸ್ಟ್ ಎಲ್ಲ ನೇಚರೇನೆ, ನೇಚರ್ ಮಧ್ಯನೇ. ಪರ್ಟಿಕ್ಯುಲರಾಗಿ ಇದೇ ಇದೆ ಅದೇ ಇದೆ ಅಂತೇನಿಲ್ಲ, ಆಲ್ಮೋಸ್ಟ್ ಅಲ್ಲಿ ನೇಚರ್ ವ್ಯೂ ಇರುತ್ತೆ ಅಷ್ಟೇ. ಓಕೆ.
ಇದು ಪೈನ್ ಫಾರೆಸ್ಟ್ ಅಂತ ಹೇಳಿದ್ವಲ್ಲ, ಅಲ್ಲಿ ಗಾಡಿ ಸೈಡ್ಗೆ ಹಾಕಿ ನಿಂತಿದ್ದು. ಮಧ್ಯೆ ಒಂದು ಸ್ವಲ್ಪ ಫೋಟೋಶೂಟ್ನ ಮಾಡ್ಕೊಂಡಿದ್ವಿ. ಅದು ಬಿಟ್ಟರೆ ಇದು ರೋಸ್ ಗಾರ್ಡನ್ ಅಂತ ಇದೆ. ಅಲ್ಲಿ ನಾವು ಹೋದಾಗ ಆ ಟೈಮಲ್ಲಿ ಫ್ಲವರ್ ಶೋ ನಡೀತಿತ್ತು, ಅದೊಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ವಿ. ಇದು shoot shooting spot, correct shooting spot ಅಂತ ಹೇಳ್ತಾರೆ. ಅಲ್ಲಿ ಒಟ್ಟಾರೆ ಎಲ್ಲ ಕಡೆ ಎಂಟ್ರೆನ್ಸ್ ಫೀಸು, ಎಲ್ಲ ಕಡೆ ಟಿಕೆಟ್ ತೊಗೊಂಡೇ ಹೋಗಬೇಕು. ಅಲ್ಲಿಂದ ಬಂದು ಈ ಶೂಟಿಂಗ್ ಸ್ಪಾಟ್ ಹತ್ರ ಅಲ್ಲಿ ಏನಂದರೆ ದೊಡ್ಡದೊಂದು ಗ್ರೌಂಡ್ ಇದೆ, ಫುಲ್ಲು ದೊಡ್ಡ ಗ್ರೌಂಡು. ಅಲ್ಲಿ ಹೋಗಿ ತುಂಬ ಫೋಟೋಶೂಟ್ ಎಲ್ಲ ಮಾಡಿಕೊಂಡು ಹಾಗೆ ಸ್ವಲ್ಪ ಅಲ್ಲಿ ಬೆಂಚಸ್ ಎಲ್ಲ ಹಾಕಿರ್ತಾರೆ, ಅಲ್ಲಿ ಕೂತ್ಕೊಂಡು ಸ್ವಲ್ಪ ಇದೆಲ್ಲ ನೋಡ್ಕೊಂಡು ನೇಚರ್ನ ನೋಡ್ಕೊಂಡು ಬರ್ತಾರೆ. ಇದು ಬಂದು ಫುಲ್ಲು ದೊಡ್ಡ ಗ್ರೌಂಡ್ ಥರ ಇದೆ. ಅದು ಬಿಟ್ಟರೆ ಅಲ್ಲಿ ಬೇರೆ ಏನಿಲ್ಲ ನೋಡಲಿಕ್ಕೆ. ಒಟ್ಟಾರೆ ಆ ಒಂದು ಇದಕ್ಕೆ ನೇಚರ್ಗೆ ತುಂಬಾ ವೆದರು ಕೂಲಿಂಗ್ ಆಗಿರೋದ್ರಿಂದ ಆ ಒಂದು ಓಪನ್ ಪ್ಲೇಸಲ್ಲಿ ತುಂಬ ಚೆನ್ನಾಗಿರುತ್ತೆ. ಅದನ್ನ ನೋಡ್ಕೊಂಡು ನೆಕ್ಸ್ಟು ಮುಂದೆ ಹೊರಟ್ವಿ. ಅದು ಬಂದು ಎಂಟ್ರೆನ್ಸ್ ಹೋಗ್ತಿರ್ಬೇಕಂದ್ರೆ ಪೈನ್ ಫಾರೆಸ್ಟ್ ಬಿಟ್ಟರೆ ನೆಗೆ ಸೆಕೆಂಡ್ ಬಂದು ಶೂಟಿಂಗ್ ಸ್ಪಾಟ್ ಸಿಗುತ್ತೆ. ಅದು ಆನ್ the way ನೋಡಿಕೊಂಡೇ ಊಟಿಗೆ ಎಂಟರ್ ಆಗೋಕ್ಕೂ ಮುಂಚೆನೇ ಅದು ಆ ಪ್ಲೇಸಸ್ ಸಿಕ್ಬಿಡುತ್ತೆ. ಅದನ್ನ ನೋಡಿಕೊಂಡು ಹೀಗೆ ಸ್ವಲ್ಪ ಫೋಟೋ ಶೂಟ್ ಮಾಡಿಕೊಂಡು ಫಸ್ಟು ಫ್ರೆಶ್ ಅಪ್ ಆಗೋಣ ಅಂತೇಳಿ ರೂಮಿಗೆ ಹೋದ್ವಿ. ಇದು ಬಂದು ನಾವು ರೆಂಟಿಗೆ ಅಂತ ತೊಗೊಂಡಿದ್ದು ರೂಮು. ಇಲ್ಲಿ ಮಕ್ಕಳು ಬಂದು ಬೆಡ್ ಮೇಲೆಲ್ಲ ಕೂತ್ಕೊಂಡು ಜಂಪ್ ಮಾಡಿಕೊಂಡೆಲ್ಲ ಇದು ಮಾಡ್ತಾಯಿದ್ರು. ಇಲ್ಲಿ ಹೆಂಗೆ ಅಂದರೆ ಯಪ್ಪ, ಕೋಲ್ಡ್ ಎಷ್ಟು ಇರುತ್ತೆ ಅಂದರೆ ಆ ಟೈಲ್ಸ್ ಮೇಲೆ ಸ್ಲಿಪ್ಪರ್ ಇಲ್ಲದೆ ಕಾಲೇ ಇಡೋಕ್ಕಾಗಲ್ಲ, ಅಷ್ಟು ಕೋಲ್ಡು. ಎಲ್ಲೋ ಫ್ರೀಝರ್ ಮೇಲೆ ನಿಂತು ಒಳಗಡೆ ಕೂತಿದ್ದೀವೇನೋ ಅನ್ನೋ ಥರ ಫೀಲ್ ಆಗ್ತಿತ್ತು. ಅಲ್ಲಿ ರೂಮಲ್ಲಿ ಹೋಗಿ ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಲ್ಲಿಂದ ಇಲ್ಲಿ ಫ್ಲವರ್ ಶೋ ಎಲ್ಲ ಇಟ್ಟಿರೋ ರೋಸ್ ಗಾರ್ಡನ್ ಅನಿಸುತ್ತೆ, ಅಲ್ಲಿಗೆ ಬಂದ್ವಿ. ಅಲ್ಲೂ ಸ್ವಲ್ಪ ಆ ಟೈಮಲ್ಲಿ ಬಂದು ಫ್ಲ ಈ ಮೈಸೂರಲ್ಲೆಲ್ಲ ಈ ದಸರಾ ಟೈಮಲ್ಲಿ ಮಾಡ್ತಾರಲ್ಲ ಫ್ಲವರ್ ಶೋನ, ಆ ಥರ ಅಲ್ಲೇ ಡೆಕೋರೇಷನ್ ಎಲ್ಲ ಮಾಡಿದರು. ಬಟ್ ನಾವಿಲ್ಲಿ ಮೈಸೂರಲ್ಲಿ ಪ್ರತಿ ವರ್ಷ ಫ್ಲವರ್ ಶೋನ ನೋಡೋದ್ರಿಂದ ಅಲ್ಲಿ ನಮಗೇನು ವಿಶೇಷತೆ ಅಂತೇನು ಅನ್ನಿಸ್ಲಿಲ್ಲ. ವೀಡಿಯೋಸ್ ಕಮ್ಮಿ ಇರೋದ್ರಿಂದ ನಾನಿಲ್ಲಿ ಬಂದು ಮಧ್ಯ ಸ್ವಲ್ಪ ಫೋಟೋಸ್ನ ಜಾಸ್ತಿ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ತುಂಬ ವೀಡಿಯೋಸ್ ಎಲ್ಲ ಮಿಸ್ ಆಗಿಬಿಟ್ಟಿದೆ. ನಾನು ಅವಾಗಿಂದ ಆವಾಗಲೇ ಅಪ್ಲೋಡ್ ಮಾಡಿದರೆ ಆಗ್ತಿತ್ತು. ಶಾರ್ಟ್ ವೀಡಿಯೋ ಮಾಡಿಬಿಟ್ಟು ಲಾಂಗ್ ವೀಡಿಯೋ ಮಾಡ್ಕೊಂಡ್ರೆ ಆಯ್ತಂತೇಳಿ ನಾನು ಮಾಡಿರಲಿಲ್ಲ.
ಇದು ಬಂದು ಪ ಪಾರ್ಕ್ ಥರ ಮಾಡಿದ್ದಾರೆ. ಅದು ನೇಮೆಲ್ಲ ನಾನು ಆ್ಯಕ್ಚುಲಿ ಮರ್ತುಬಿಟ್ಟಿದ್ದೀನಿ. ಅಲ್ಲೆಲ್ಲ ಹೋಗಿ ಇವ್ರು ಬಂದು ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವರ ಫ್ರೆಂಡ್ ವೈಫು, ಅವರು ಎಲ್ಲ ಸೇರಿ ಸ್ವಲ್ಪ ವೀಡಿಯೋಸು ಅದು ಇದು ಸ್ವಲ್ಪ ಫೋಟೋ ಶೂಟೆಲ್ಲ ಮಾಡ್ಕೊಂಡ್ವಿ. ಅಲ್ಲೇ ಆಲ್ಮೋಸ್ಟ್ ಫೋಟೋಶೂಟ್ಗೆ ತುಂಬಾ ಅಂದರೆ ಆ ವಾತಾವರಣ ಆಗಿರ್ಬೋದು, ಇದಾಗಿರ್ಬೋದು, ಎಲ್ಲ ನೇಚರ್ ಆಗಿರ್ಬೋದು, ಅದ್ರ ಮಧ್ಯೆ ಫೋಟೋಶೂಟ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ಹೀಗೆ ಕೆಲವೊಂದು ಫೋಟೋಸ್ನ ಮತ್ತು ವೀಡಿಯೋಸ್ನ ಮಾಡಿಕೊಂಡ್ವಿ. ನಾವು ನೆಕ್ಸ್ಟ್ ಅಲ್ಲಿಂದ ಇದು ಬಂದು ದೊಡ್ಡ ಬೆಟ್ಟ ಪೀಕ್ ಅಂತ ಹೇಳಿ ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋಗೋಷ್ಟರಲ್ಲಿ ತುಂಬಾ ಮಳೆ ಸ್ಟಾರ್ಟ್ ಆಗಿ ಹೋಗ್ಬಿಡ್ತು. ಅಲ್ಲಿ ಏನಂದರೆ ರೆಂಟ್ಗೆ ಈ ಥರ ಅಂಬ್ರೆಲಾಗಳ್ನೆಲ್ಲ ಕೊಡ್ತಿರ್ತಾರೆ. ಅದನ್ನು ತೊಗೊಂಡು ಹಾಗೇನೆ ಅಲ್ಲೂ ಅಷ್ಟೇ ಅದು ಒಂದು ದೊಡ್ಡದು ವ್ಯೂ ಪಾಯಿಂಟ್ ಥರ ಮಾಡಿದ್ದಾರೆ. ಇಲ್ಲಿ ಫುಲ್ಲು ಕೆಳಗಡೆ ಸ್ಟೆಪ್ಸ್ನ ಇಳ್ಕೊಂಡು ಬಂದರೆ ಇದನ್ನ ಸೂಸೈಡ್ ಪಾಯಿಂಟ್ ಅಂತ ಏನೋ ಹೇಳ್ತಾರಂತೆ. ಅಲ್ಲಿ ಬಂದು ಹೆಂಗೆ ಅಂದರೆ ಫುಲ್ಲು ಭೂಮಿನೇ ಕಾಣಿಸಲ್ಲ, ಎಷ್ಟು ಆಳ ಇದೆ ಅಂದರೆ ಕೆಳಗಡೆ ಭೂಮಿ ಇದೆ ಅಂತ ಅನ್ಸೋದೇ ಇಲ್ಲ. ಫುಲ್ಲು ಮೋಡದ ಮೇಲೆ ನಾವು ನಿಂತಿದ್ದೀವಿ, ತೇಲ್ತಾ ಇದ್ದೀವಿ ಅನ್ನೋ ಥರ ಫೀಲ್ ಆಗುತ್ತೆ. ಆದರೆ ಸೇಫ್ಟಿಗೆ ಅಲ್ಲೆಲ್ಲ ನೆಟ್ಟೆಲ್ಲ ಹಾಕಿ ಇದರಲ್ಲೆಲ್ಲ ಹಾಕಿದ್ದಾರೆ. ಅಲ್ಲಿಂದ ದೊಡ್ಡ ಬೆಟ್ಟ ನೋಡ್ಕೊಂಡು ನೆಕ್ಸ್ಟು ಟೀ ಎಸ್ಟೇಟ್ ಟೀ ಫ್ಯಾಕ್ಟ್ರಿಗೆ ಅಂತ ಬಂದ್ವಿ. ಅದೇ ಟೀ ಪೌಡರೆಲ್ಲ ಮಾಡ್ತಾರೆ, ಟೀ ಫ್ಯಾಕ್ಟ್ರಿ ಮತ್ತು ಚಾಕ್ಲೇಟ್ ಫ್ಯಾಕ್ಟ್ರಿ ಅಂತ ಇದೆ. ಊಟಿಗೆ ಹೋದರೆ ಎಲ್ಲ ಸಾಮಾನ್ಯ ಅಲ್ಲಿ ಮಿಸ್ ಮಾಡಲ್ಲ. ಇಲ್ಲಿಗೂ ಅಷ್ಟೇ ಸ್ಟಾರ್ಟಿಂಗು ಬೆಂಚ್ ಮಾರ್ಕ್ ಅಂತೇಳಿ, correct bench mark tea factory ಅಂತೇಳಿ. ಇಲ್ಲಿ ಹೆಂಗೆ ಅಂದರೆ ಫುಲ್ಲು ಟೀ ಪೌಡರು ಯಾವ ರೀತಿ ತಯಾರಾಗುತ್ತೆ ಅಂತೇಳಿ ಬೇಸಿಕ್ಕಿಂದ ಆ ಸೊಪ್ಪು ಬಿಡಿಸಿ ಸ್ಟಾರ್ಟಿಂಗಿಂದ ಹಿಡಿದು ಪೌಡರ್ ಆಗಿ ಬರೋ ತನಕನೂ ಎಲ್ಲ ಪ್ರೊಸೆಸ್ ಆಗೋ ಥರ ಅಲ್ಲಿ ಸ್ವಲ್ಪ ಇನ್ಫಾರ್ಮೇಷನ್ ಕೂಡ ಹಾಗೆ ಟಿ ವಿಗಳೆಲ್ಲ ಹಾಕಿರ್ತಾರೆ. ಹೋಗ್ತಾ ಅದನ್ನು ನೋಡಿಕೊಂಡು ಹೋಗೋದು. ಅಂದರೆ ಇದು ಒಳಗಡೆ ಬಿಡಲ್ಲ, ಹಾಗೆ ವಿಂಡೋಸ್ಗಳಲ್ಲಿ ನೋಡ್ಕೊಂಡು ಹೋಗಬೇಕು. ಇದೆಲ್ಲ ಟೀ ಪೌಡರ್ ಹೇಗೆ ರೆಡಿ ಆಗುತ್ತೆ ಅಂತ ಹೇಳಿ ನಾನು ಮಾಡಿರೋದು. ಇದು ಹೊರಗಡೆ ಒಂದು ಸ್ವಲ್ಪ ಫೋಟೋಶೂಟ್ಗೆ ಆ ಥರ ಬೂತ್ ಥರ ಫೋಟೋ ಬೂತ್ ಕೂಡ ಮಾಡಿದ್ದಾರೆ. ಆಮೇಲೆ ಅಲ್ಲಿಗೆ ಹೋದವ್ರಿಗೆ ಟೇಸ್ಟ್ ಮಾಡಲಿಕ್ಕೆ ಟೀ ಕೂಡ, ಒಂದೊಂದು ಲೋಟ ಟೀ ಕೂಡ ಕೊಡ್ತಾರೆ. ಅಂದರೆ ಫ್ರೆಶ್ ಆಗಿರೋ ಟೀ ಪೌಡರ್ ಅಲ್ಲೇ ರೆಡಿಯಾಗಿರುತ್ತಲ್ಲ, ಅದರಲ್ಲಿ ಟೀನ ಮಾಡಿಕೊಡ್ತಾರೆ. ನೆಕ್ಸ್ಟು ಊಟಿಗೆ ಹೋದ್ಮೇಲೆ ಅಲ್ಲಿ ಊಟಿ ಕ್ಯಾರೆಟು ತುಂಬಾ ಫೇಮಸ್ಸು. ಒಂದು ನಾವು ಮನೆಗೆ ಸಹ ತಗೊಂಡ್ವಿ. ನೆಕ್ಸ್ಟು ಅಲ್ಲೇ ಚಾಕ್ಲೇಟ್ ಫ್ಯಾಕ್ಟ್ರಿ ಇದೆ. ಅಲ್ಲಿಗೆ ಹೋದ್ಮೇಲೆ ಯಾರೂ ಚಾಕ್ಲೇಟನ್ನು ಮಿಸ್ ಮಾಡಲ್ಲ ನಾವು. ಆಮೇಲೆ ಊಟಿ ವರ್ಕಿ ಅಂತ ಸಿಗುತ್ತೆ ಅದು, ಮತ್ತು ಸ್ವಲ್ಪ ಚಾಕ್ಲೇಟ್ಸು ಅದೆಲ್ಲನೂ ತಗೊಂಡು ಬಂದ್ವಿ. ಬಂದು ಮಕ್ಕಳು ಸಾಂಗ್ ಹಾಕ್ಕೊಳ್ಳಿ ಅಂತ ಸ್ವಲ್ಪ ರಿಲ್ಯಾಕ್ಸ್ಗೆ ಅಂತ ನಿಲ್ಲಿಸಿದ್ವಲ್ಲ, ಆವಾಗ ಸ್ವಲ್ಪ ಸಾಂಗ್ ಹಾಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ವೀಡಿಯೋಸ್ಗಿಂತ ಸ್ವಲ್ಪ ಫೋಟೋಸ್ನ ಜಾಸ್ತಿ ಆ್ಯಡ್ ಮಾಡಿದ್ದೀನಿ, ವೀಡಿಯೋಸ್ ಎಲ್ಲ ಸ್ವಲ್ಪ ಮಿಸ್ ಆಗಿಬಿಟ್ಟಿದೆ. Okay friends, thanks for watching.